ಗೋಡೆ ತುಂಬ ಭಿನ್ನ ವಿಭಿನ್ನ ಚಿತ್ತಾರ, ನಿರುಪಯುಕ್ತ ವಸ್ತುಗಳಿಂದ ಶಾಲೆಗೆ ಅಲಂಕಾರ, ಹಸಿರು ಗಿಡ ಮರಗಳಿಂದ ಆವರಣದ ಶೃಂಗಾರ. ಇದು ಯಾವುದೋ ಖಾಸಗಿ ಶಾಲೆಯಲ್ಲ, ಬದಲಿಗೆ ಸರ್ಕಾರಿ ಶಾಲೆ. ಈ ಶಾಲೆಗಳನ್ನ ನೋಡಿದ್ರೆ ಎಂಥವರೂ ಮನಸೋಲ್ತಾರೆ. ಇನ್ನು ಮಕ್ಕಳಿಗಂತೂ ಶಾಲೆಯನ್ನ ಬಿಟ್ಟು ಹೋಗೋದಕ್ಕೆ ಮನಸ್ಸೇ ಆಗಲ್ಲ. ಈ ರೀತಿ ಶಾಲೆಗಳು ಬದಲಾಗೋದಕ್ಕೆ ಕಾರಣ ಸರ್ಕಾರವಲ್ಲ, ಇಲ್ಲಿರುವ ಶಿಕ್ಷಕರ ಬಳಗ. ಸರ್ಕಾರಿ ಶಾಲೆಗಳಂದ್ರೆ ಮೂಗು ಮುರಿಯುವ ಈ ಕಾಲದಲ್ಲಿ ಸರ್ಕಾರಿ ಶಾಲೆಗಳನ್ನೇ ಹೈಟೆಕ್ ಖಾಸಗಿ ಶಾಲೆಗಳಂತೆ ಮಾಡುವಲ್ಲಿ ಸರ್ಕಾರಿ ಶಿಕ್ಷಕರ ಸಂಪ್ರೀತಿ ಬಳಗ ಸದ್ದಿಲ್ಲದೆ ನಿಸ್ವಾರ್ಥ ಕಾಯಕ ಮಾಡ್ತಾ ಇದೆ. ಇದರಿಂದ ಇದುವರೆಗೆ ಗಂಗಾವತಿಯ ಸುತ್ತಮುತ್ತಲಿನ ಹನ್ನೆರಡು ಶಾಲೆಗಳ ರೂಪವೇ ಬದಲಾಗಿದೆ. ಇವರ ಈ ಶ್ರಮಕ್ಕೆ ಗ್ರಾಮಸ್ಥರು, ಶಾಲೆಯಲ್ಲಿ ಕಲಿತ ಹಿರಿಯ ವಿದ್ಯಾರ್ಥಿಗಳು ಕೈಜೋಡಿಸಿದ್ದಾರೆ. ಇದರಿಂದ ಶಾಲೆಗೆ ಬೇಕಾಗುವ ಅಗತ್ಯ ಮೂಲ ಸೌಕರ್ಯಗಳ ವ್ಯವಸ್ಥೆ ಸದ್ದಿಲ್ಲದೆ ನಡೀತಾ ಇದೆ.
ಕಳೆದ ಒಂದು ವರ್ಷದಲ್ಲಿ ಹಣವಾಳ ಕ್ಯಾಂಪ್ ಶಾಲೆ, ಇಳಿಗನೂರು ಶಾಲೆ, ಜನತಾ ಕಾಲೋನಿ ಶಾಲೆ, ಯಲಬುರ್ಗಾ ತಾಲೂಕಿನ ಹಿರೇವಡ್ರಕಲ್ ಶಾಲೆ, ಬಸವಣ್ಣ ಕ್ಯಾಂಪ್ ಶಾಲೆ, ಹೀಗೆ ಹತ್ತು ಹತ್ತು ಹನ್ನೆರಡು ಶಾಲೆಗಳಲ್ಲಿ ಚಿತ್ರ ಬರೆಯುವ ಮೂಲಕ ನಮ್ಮ ಒಂದು ಕುಂಚ ಸೇವೆಯನ್ನು ಮಾಡ್ತಾ ಬಂದಿದ್ದೀವಿ. ನಮ್ಮ ಉದ್ದೇಶ ಸರ್ಕಾರಿ ಶಾಲೆಗಳು ಸೊ ಸುಂದರವಾಗೋದ್ರಿಂದ ಆ ಮಕ್ಕಳು ಶಾಲೆಗಳಿಗೆ ಬರ್ತಾರೆ.
ಸಂಪ್ರೀತಿ ಬಳಗ ಅಭಿವೃದ್ಧಿಪಡಿಸಿದ ಶಾಲೆಗಳು ಮಕ್ಕಳ ಪಾಲಿಗೆ ಅಚ್ಚುಮೆಚ್ಚಿನ ಶಾಲೆಗಳಾಗಿವೆ. ಸುಂದರ ಕೈತೋಟ, ಗೋಡೆ ಮೇಲೆ ಬಿಡಿಸಿದ ಕಲೆಗಳು, ಕಾರಂಜಿ ಮಕ್ಕಳನ್ನ ಶಾಲೆಯತ್ತ ಕೈಬೀಸಿ ಕರೆಯುವಂತೆ ಮಾಡಿವೆ. ಖಾಸಗಿ ಶಾಲೆಗಳಿಗೆ ಕಳುಹಿಸ್ತಾ ಇದ್ದ ಪಾಲಕರು ಇದೀಗ ಈ ಶಾಲೆಗಳಲ್ಲಿ ದಾಖಲು ಮಾಡ್ತಾ ಇದ್ದಾರೆ. ನಲಿಯುತ್ತಾ ಆಟ ಪಾಠವನ್ನ ಮಕ್ಕಳು ಕಲಿತಾ ಇದ್ದಾರೆ. ಒಂದೊಂದು ಶಾಲೆಯನ್ನ ಒಂದೊಂದು ರೀತಿ ದಾನಿಗಳು ಕೊಟ್ಟ ಸಹಾಯದಿಂದ ಕಂಪ್ಯೂಟರ್, ಟಿವಿ ಶಾಲೆಯಲ್ಲಿ ಇರಿಸಿ ತಂತ್ರಜ್ಞಾನದ ಕಲಿಕೆ ಜೊತೆಗೆ ಡಿಜಿಟಲ್ ಶಿಕ್ಷಣ ಕೂಡ ನೀಡ್ತಾ ಇದ್ದಾರೆ.
ಮಣ್ಣು ಹಾಕ್ಸಿವಿ ಸರ್ ನಮ್ಮ ಶಾಲೆಗೆ. ಈ ಥರ ಎಲ್ಲ ಹಿರಿಯ ವಿದ್ಯಾರ್ಥಿಗಳು, ಆ ಊರಿನ ಹಿರಿಯರು ಎಲ್ಲರೂ ಕೈ ಜೋಡಿಸಿದರೆ ಇಂಥ ಕೆಲಸಗಳು ಆಗ್ತಾವಂತ ನಮ್ಮ.
ಒಟ್ಟಾರೆ ತಾವಾಯಿತು ತಮ್ಮ ಕುಟುಂಬವಾಯಿತು ಅಂತ ಬದುಕುವ ಈ ಕಾಲದಲ್ಲಿ ಈ ಶಿಕ್ಷಕರ ತಂಡ ಮಾಡ್ತಾ ಇರೋ ನಿಸ್ವಾರ್ಥ ಸೇವೆಗೆ ಒಂದು ಸಲಾಂ ಹೇಳಲೇಬೇಕು. Raju B R, News First, Koppal.